ಒಂದು ವೇಳೆ ನೀವು ಸಿನಿಮಾ ಅಂತ ಬರಲಿಲ್ಲ ಅಂತಂದರೆ ಏನಾಗ್ತಿದ್ರು kishore ಸರ್ ಅಂತ ಹೇಳಿ. ಆಮೇಲೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಎರಡು ಕ್ವಶನ್, kishore ಸರ್ಗೆ ದೇವ್ರಂದ್ರೆ ಕೋಪನ ಅಂತ ಹೇಳಿ.
ದೇವರಂದ್ರೆ ನಂಬಿಕೆ ಇಲ್ಲ ಅಷ್ಟೇ.
ನಂಬಿಕೆ ಇಲ್ಲ.
ದೇವರಿದ್ದಿದ್ದರೆ ಯಾಕೆ ನಾನು ನಾನಾಗಿರ್ತಿದ್ದೆ, ನೀವು ನೀವಾಗಿರ್ತಿದ್ದಿ?
ಹ್ಮ್ ಹ್ಮ್
ಅಥವಾ ಈ ತುಂಬ ಕಂಪ್ಯಾರಿಸನ್ ತೊಗೋಬೇಕು. ಒಂದು ಹೊಸದಾಗಿ ಒಬ್ಬ ಈಗ ಒಬ್ಬ ಒಬ್ಬ ಚಿಕ್ಕ ಒಬ್ಬ ಸಾಮಾನ್ಯ ಪ್ರಜೆ ಯಾಕೆ ಸಾಮಾನ್ಯ ಪ್ರಜೆ ಆಗಿರ್ತಿದ್ದ, ಒಬ್ಬ ಪ್ರಧಾನಮಂತ್ರಿ ಯಾಕೆ ಪ್ರಧಾನಮಂತ್ರಿ ಆಗಿರ್ತಿದ್ದ?
ಹ್ಮ್ ಹ್ಮ್
ದೇವರಾಗಿದ್ದರೆ ಎಲ್ರಿಗೂ ಈಕ್ವಲ್ ಆಗ್ತಾನೆ ಮಾಡಬೇಕು ನೋಡಬೇಕು. ಈಗ ನಾನು ಒಬ್ಬ ತಂದೆ ಆಗಿದ್ದರೆ ನನ್ನ ಮಕ್ಕಳನ್ನ ಇಬ್ಬರನ್ನೂ ಇಬ್ ಇರ್ಬೇ ಇರ್ಬೋದು, ಅವರಿಬ್ಬರು ಡಿಫ್ರೆಂಟ್ ಎಬಿಲಿಟೀಸ್ ಇದ್ದರು ಇಬ್ಬರಿಗೂ ಸಮವಾದ ಸವಲತ್ತುಗಳನ್ನು ನಾನು ಕೊಡ್ತೀನಿ ಖಂಡಿತ.
ಹೌದು. ಹ್ಮ್ ಹೌದು. ಹಾಂ.
ನೀವು ಅಷ್ಟೇ ನಿಮ್ಮ ಮಕ್ಕಳಿಗೆ ಅಥವಾ ನಿಮ್ಮಲ್ಲಿರೋ ಈಗ ನಿಮ್ಮ ಅಪ್ಪ ಅಮ್ಮನ ಮಧ್ಯೆ ನೀವು ಭೇದ ಭಾವ ಎಣಿಸ್ತೀರ, ಪ್ರೀತಿ ಇರ್ಬೋದು ಒಬ್ಬರ ಬಗ್ಗೆ ಜಾಸ್ತಿ ಒಬ್ಬರ ಬಗ್ಗೆ ಕಡಿಮೆ, ಅವರವರ ಗುಣಕ್ಕೆ ತಕ್ಕಂಗೆ ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ಆದ್ರೂ ಈಗ ಇಬ್ರಿಗೂ ನೂರು ರೂಪಾಯಿ ಕೊಟ್ಟರೆ ನಿಮಗೆ ಇಬ್ರಿಗೂ ಐವತ್ತೈವತ್ತು ರೂಪಾಯಿ ತಾನೇ ಕೊಡ್ತೀರ.
ಹ್ಮ್ ಹೌದು.
ಆದರೆ ಯಾಕೆ ಇಷ್ಟೊಂದು ತಾರತಮ್ಯತೆ ಇದೆ?
ಹ್ಮ್
ದೇವರು ನಿಜವಾಗ್ಲೂ ದೇವರಾಗಿದ್ದರೆ ಅದನ್ನು ಮಾಡ್ತಿರಲಿಲ್ಲ.
ಹಾಂ
ನನಗೆ ಕಂಡಂತೆ ದೇವರು ನಿಜವಾದ ದೇವರು, ನನಗೆ ಕಂಡ ದೇವರು ಮನುಷ್ಯನೇ.
ಹಾಂ ಹಾಂ.
ಸೊ ದೇವರಲ್ಲಿ ದೇವ್ರನ್ನ ದೇವ್ರನ್ನ ಹುಡ್ಕೊಂಡು ಹೋಗೋದಕ್ಕಿಂತ ಮನುಷ್ಯನಲ್ಲಿ ಇರೋ ದೇವರನ್ನು ಕಾಣೋದು ನಿಜವಾದ ನಿಜವಾದ.
ಸರ್, ಈಗ ಯಾಕೆ ಆ ಥಾಟ್ ಬಂತು ನಿಮಗೆ ಅಂತ ಹೇಳಿ? ಇವಾಗ ಮನೆಯಲ್ಲಿ ಅಪ್ಪ ಅಮ್ಮ ಆಗಿರ್ಬೋದು, ಹಿರೀಕರು ಪೂಜೆ ಮಾಡೋದೆಲ್ಲ ಇದ್ದೇ ಇರುತ್ತೆ. ನಿಮ್ಮ ಮನೇಲಿ ದೇವ್ರ ಪೂಜೆ ಆಗೋದೇ ಇಲ್ವಾ ಹಾಗಾದರೆ ಅಂತ ಹೇಳಿ?
ಅಮ್ಮ ದೇವ್ರ ಪೂಜೆ ಒಂದು ಲೆವೆಲ್ಗೆ ಬಿಟ್ಟರು ಅನಿಸುತ್ತೆ.
ಹಾಂ.
ಯಾಕಂದರೆ ನಮ್ಮಪ್ಪ ಕೊಡ್ತಿದ್ದ ಕಾಟಕ್ಕೆ ಅವ್ರಿಗೆ ದೇವ್ರ ಮೇಲೆ ನಂಬಿಕೆ ಹೋಗಿರ್ಬೋದು.
ಹ್ಮ್
ನಮ್ಮಪ್ಪ ಪೂಜೆ ಮಾಡ್ತಾನೆ ಇದ್ರು, ಅವ್ರಿಗೆ ನಂಬಿಕೆ ಇತ್ತೋ ಇಲ್ವೋ ನನಗೆ ಗೊತ್ತೇ ಇಲ್ಲ ಇದುವರೆಗೂ. ನಿಜವಾದ ನಂಬಿಕೆ ಇದ್ದಿದ್ರೆ ಯಾಕೆ ಒಂದೊಂದು ಸಲ ಒಂದೊಂದು ಥರ ಅಥವಾ ಇನ್ನೊಬ್ಬರನ್ನ ಬೈಯೋದು ಹೊಡೆಯೋದು ಅಥವಾ ಹೊಡೆಯೋದು ಇವೆಲ್ಲ ಯಾಕಾಗತ್ತೆ ಅಂತ ನನಗೆ ಗೊತ್ತಿಲ್ಲ.
ಹ್ಮ್
ಚಿಕ್ಕಂದಿಂದನೇ ಅದು ಇರಲಿಲ್ಲ. ಮೋಸ್ಟ್ ಪ್ರಾಬ್ಲಿ ನಾವು ಮನೆಯಲ್ಲಿ ಅಥವಾ ಹೊರಗಡೆ ನಡೆಯುವಂಥ ಅನ್ಯಾಯಗಳನ್ನು ನೋಡ್ತಾ ನೋಡ್ತಾ ನಿಮಗೆ ನಮ್ಮಲ್ಲಿ ಕಲ್ಪನೆ ಒಂದಿದೆ.
ಹ್ಮ್ ಹ್ಮ್
ದೇವರು ಅನ್ನೋದು ಒಂದು ಸುಂದರ ಕಲ್ಪನೆ, ನಂಬಿಕೆ ಅಂತ ಹೇಳ್ತೀವಲ್ಲ, ನಂಬಿಕೆನೇ ದೇವರು.
ಹ್ಮ್ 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 ಹ್ಮ್
ಆ್ಯಕ್ಚುಲಾಗಿ ದೇವರು ದೇವರಲ್ಲ, ದೇವ್ರ ಮೇಲೆ ನಾವು ಇಟ್ಟಿದ್ದೀವಲ್ಲ ನಂಬಿಕೆ, ಆ ನಂಬಿಕೆ ಇದೆ. ಆ ನಂಬಿಕೆ ನೀವು ಒಂದು ಕಲ್ಲು ಮೇಲೆ ಇಟ್ಟರು, ಮಣ್ಣು ಮೇಲೆ ಇಟ್ಟರು, ಪ್ರಾಣಿ ಮೇಲೆ ಇಟ್ಟರು, ನಾಯಿ ಮೇಲೆ ಇಟ್ಟರು, ನಾಯಿ ಮೇಲೆ ನಂಬಿದ್ರೆ ನೀವು ನಾಯಿ, ನಿಮ್ಮ ಜೀವ ಉಳಿಸಿದ್ರೆ ಅದು ನಾಯಿನೇ ದೇವರು ಅಲ್ವಾ?
ಹ್ಮ್ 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 ಹ್ಮ್
ಸೊ ಆ ನಂಬಿಕೆ ಆ್ಯಕ್ಚುಲಾಗಿ ದೇವರು, ಆ ವ್ಯಕ್ತಿಯೋ ಪ್ರಾಣಿಯೋ ವಸ್ತುವೋ ಅಲ್ಲ.
ಹ್ಮ್
ಹಾಗಾಗಿ ಅದು ಅದೇ ಅನ್ನಿಸ್ತಾ ಹೋಯಿತು ನೋಡ್ತಾ ನೋಡ್ತಾ.
ಹ್ಮ್
ಮನೆಯಲ್ಲಿ ಮೇನಾಗಿ ನಮ್ಮಪ್ಪ ಮಾಡ್ಕೊಡೋ ಕಾಟದಿಂದ ಶುರುವಾಯಿತು, ಹೊರಗಡೆ ನೋಡಿದ್ರು ಹೊರಗಡೆನೂ ಅದೇ ನಡೀತಾ ಇತ್ತು, ಈಕ್ವಲಾಗಿ ಯಾಕಿಲ್ಲ ಅಂತ ಶುರುವಾಗಿ ಹಾಗಾಗಿ ಆಮೇಲೆ ಗೊತ್ತಾಯಿತು, ಇಲ್ಲ ದೇವರು ಇದ್ದಾನೆ ಅನ್ನೋದಕ್ಕೆ ಯಾವುದೂ ಕುರುಹುಗಳಿಲ್ಲ, ದೇವರು ಒಳ್ಳೆಯವನು ಅನ್ನೋದಕ್ಕೂ ಏನೂ ಕಾಣಿಸ್ತಾ ಇಲ್ಲ, ಮತ್ತು ಏನಕ್ಕೆ ಪೂಜೆ ಮಾಡ್ತೀವಿ?
ಹ್ಮ್ ಹಾಂ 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 ಹ್ಮ್ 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 ಹಾಂ
ಒಂದು ನಂಬಿಕೆಗೋಸ್ಕರ ಅಷ್ಟೇ. ಈಗ ನಾವು ನಾವು ಒಂಟಿ ಅಂತ ಅಂದಾಗ ವೀಕ್ನೆಸ್ ಶುರುವಾಗುತ್ತಲ್ಲ, ಭಯ ಶುರುವಾಗುತ್ತೆ.
ಹಾಂ ಹೌದು. ಹ್ಮ್
ಆದರೆ ಯಾರೋ ಒಬ್ಬರು ನಮ್ಮ ಜೊತೆಗಿದ್ದಾರೆ, ಯಾರೂ ಇಲ್ಲ.
ಹ್ಮ್
ಮನುಷ್ಯರಲ್ಲಿ ಭೇದ ಭಾವಗಳಿರ್ತದೆ, ಯಾರೂ ಇಲ್ಲ ಅನ್ನೋ ಒಂಟಿತನ ಯಾವಾಗಲೂ ಒಂದು ಸಲ ಕಾಡುತ್ತೆ.
ಹ್ಮ್
ಆಗ ನನಗೆ ಗೊತ್ತಿಲ್ಲದೆ ಇರೋ ಯಾವುದೋ ಒಂದು ಶಕ್ತಿ ನನ್ನ ಜೊತೆ ಇದೆ ಅನ್ನೋ ಒಂದು ನಂಬಿಕೆ ಇರುತ್ತಲ್ಲ, ಆ ನಂಬಿಕೆ ನನಗೆ ಶಕ್ತಿ ಕೊಡುತ್ತೆ.
ಹ್ಮ್ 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 ಹ್ಮ್
ಆ ನಂಬಿಕೆ ಫೈನ್. ನೀವು ದೇವ್ರ ಮೇಲೆ ಇಟ್ಟರು, ಹಾಗಾಗಿ ನಾನು ದೇವ್ರನ್ನ ವಿರೋಧಿಸಲ್ಲ.
ಹ್ಮ್
ದೇವರಿಲ್ಲ ಅಂತಂದ್ರೆ ಗೊತ್ತು ನನಗೆ, ನನ್ನ ಪ ನನ್ನ ಮಟ್ಟಕ್ಕೆ ದೇವರಿಲ್ಲ, ನನಗೆ ಸುತ್ತ ಇರೋರು ಎಲ್ಲರೂ ದೇವರು, ಎಲ್ಲರೂ ದೇವ್ರು ಕಾಣ ದೇವ್ರು ಕಾಣಿಸ್ತಾರೆ, ಎಲ್ಲರೂ ಒಳ್ಳೆ ಒಳ್ಳೆ ಗುಣ ಅಷ್ಟೇ ದೇವರು, ನಾನು ಅವ್ರ ಮೇಲೆ ಇಟ್ಟಿರೋ ನಂಬಿಕೆ ಅಷ್ಟೇ ದೇವರು.
ಹ್ಮ್ ಹಾಂ ಹಾಂ. ನಿಮ್ಮ ಈ ಒಂದು ಆಲೋಚನೆ ನಿಮ್ಮ ಪತ್ನಿ ಮೇಲೆ ಏನಾದ್ರು ಪರಿಣಾಮ ಬೀರಿದ್ಯಾ ಅಂತ ಹೇಳಿ, ಅವ್ರೇನಾದ್ರು ಅದೇ ನಿಮ್ಮ ಥರನೇ ಆಚಾರ ವಿಚಾರ ಬೆಳೆಸ್ಕೊಂಡಿದ್ದಾರಾ ಹೇಗೆ ಅಂತ ಹೇಳಿ?
ಮುಂಚೆ ಅವಳಿಗೂ ಏನು ನಂಬಿಕೆ ಇರಲಿಲ್ಲ ಅನಿಸುತ್ತೆ.
ಹ್ಮ್.
ಅವಳಿಗೂ ಎಲ್ಲ ಒಂದೇ ಹೆಚ್ಚು ಕಡಿಮೆ ಯಾಕೆ ಒಟ್ಟಿಗೆ ಫ್ರೆಂಡ್ಸ್ ಆದ್ವಿ ಅಂತಂದರೆ ಮೋಸ್ಟ್ಲಿ ಒಂದೇ ಥರ ಯೋಚನೆ ಮಾಡ್ತಿದ್ದರಿಂದ ಫ್ರೆಂಡ್ ಆದ್ವಿ ಅನಿಸುತ್ತೆ, ಫ್ರೆಂಡ್ಸ್ ಆದ್ವಿ ಅನಿಸುತ್ತೆ.
ಓಕೆ. ಹ್ಮ್ ಹ್ಮ್
ಬಿಗಿನಿಂಗ್ಲಿ ಅವ್ರ ಅಪ್ಪ ಅಮ್ಮ ಎಲ್ಲ ಪೂಜೆ ಮಾಡ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಅವಳು ಮಾಡ್ತಾಯಿದ್ಲು.
ಹ್ಮ್
ನಿಧಾನಕ್ಕೆ ಅದನ್ನು ಈಗ ಅದನ್ನು ಒಪ್ಕೊಳ್ಳೋದು ಬೇರೆ, ಅದನ್ನು ಅವ್ರಿಗೋಸ್ಕರ ನಾನು ಮಾಡೋದು ಬೇರೆ.
ಹ್ಮ್
ನನಗೆ ನಂಬಿಕೆ ಇಲ್ಲದೇ ಇದ್ದರೂ ನಾನು ಯಾಕೆ ಮಾಡಬೇಕು, ಅವಶ್ಯಕತೆ ಇಲ್ಲ ಅಲ್ಲ.
ಹ್ಮ್ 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 ಹ್ಮ್
ಸೊ ಅಂದರೆ ನನಗೆ ತುಂಬ ಬಲವಾದ ಕಾರಣಗಳಿದ್ದು ಆ ದೇವರಿದ್ದಾನೆ ಅಂತ ಪ್ರೂವ್ ಮಾಡೋದಕ್ಕೆ ಯಾವುದೇ ಇದು ಇಲ್ಲದೆ, ಆಧಾರವೂ ಇಲ್ಲದೆ ಇರುವಾಗ ನಾನು ಮಾಡೇನು ಪ್ರಯೋಜನ?
ಹ್ಮ್ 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 ಏನು ಕಾರಣ ಸರ್ ಹೇಳ್ಬಹುದಾ? ಅದು ಒಂದು ಅಪ್ಪಂದು ಹೇಳಿದ್ರಿ.
ಎಲ್ಲವೂ ಅಷ್ಟೇ.
ಹಾಂ
ಯಾಕೆ ಇಷ್ಟೊಂದು ದೇವ್ರ ಬಳಕೆ, ದೇವರನ್ನೊಂದು ನಂಬಿಕೆ ಅಷ್ಟೇ, ಬೇರೆ ಇನ್ನೇನು ಇಲ್ಲ.
ಹಾಂ ಹ್ಮ್ ಅದೇ.
ಈಗ ಸುಮ್ಮನೆ ಕೊರೋನಾ ಅಂತ ಎಕ್ಸಾಂಪಲ್ ತಗೊಳ್ಳಿ, ಎಲ್ಲಿಗೆ ಹೋಗಿದ್ದ ಆ ದೇವರು, ಎಷ್ಟು ಜನ ಅಮಾಯಕರು ಸತ್ರು, ಅದಕ್ಕೊಂದು ಕರ್ಮ ಅಂತ ಒಂದು ಲಾಜಿಕ್ ಅಂಟಿಸ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಕರ್ಮ ಸಿದ್ಧಾಂತ ಯಾಕೆ ಬಂದಿದ್ದು, ಆ್ಯಕ್ಚುಲಾಗಿ ಬಂದಿದ್ದೇನೆಂದರೆ ಕರ್ಮ ಸಿದ್ಧಾಂತ ಕರ್ಮ ಸಿದ್ಧಾಂತದ ಪ್ರಕಾರ ನಾವು ನಮ್ಮ ಕರ್ಮದ ಪ್ರಕಾರವೇ ನಮ್ಮ ಎಲ್ಲರನ್ನು, ನಮ್ಮ ಸುತ್ತ ಇರುವ ಅಪ್ಪ ಅಮ್ಮ ಎಲ್ಲರನ್ನೂ, ಅಪ್ಪ ಅಮ್ಮ ಫ್ರೆಂಡ್ಸು, ನಮಗೆ ಯಾರು ಮೋಸ ಮಾಡಿದ್ರು, ಯಾರು ಒಳ್ಳೇದು ಮಾಡಿದ್ರು, ಎಲ್ಲರನ್ನೂ ನಾವು ಪಡ್ಕೊಳ್ಳೋದು ನಮ್ಮ ಕರ್ಮದ ಆಧಾರದ ಮೇಲೆ, ಹೋದ ಜನ್ಮದ ಕರ್ಮದ ಆಧಾರದ ಮೇಲೆ ಅಂತ ಮಾಡಿದ್ರು.
ಹ್ಮ್ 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 ಹ್ಮ್
ಮಾಡಿದ ಉದ್ದೇಶ ಏನಂದರೆ ಬೇರೆಯವ್ರನ್ನ ಬ್ಲೇಮ್ ಮಾಡದೇ ಇರಲಿ ಅಂತ ಅಷ್ಟೇ.
ಹ್ಮ್ ಹ್ಮ್
ಅಂದರೆ ಇನ್ನೊಬ್ಬರನ್ನ ದ್ವೇಷಿಸದೇ ಇರೋದಕ್ಕೆ ಎಲ್ಲವೂ ನಂದೇ, ನನ್ನ ಹಣೆ ಹೋದ ಜನ್ಮದ ಕರ್ಮ ಇರಬೇಕಿದು ಅಂತ ಅಂದ್ಕೊಂಡು ಸುಮ್ಮನೆ ಆಗಿಬಿಡ್ತೀವಲ್ಲ.
ಹ್ಮ್ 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 ಹ್ಮ್
ಇದು ವಂಡರ್ಫುಲ್ ಆ್ಯಟಿಟ್ಯೂಡ್ ಆ್ಯಕ್ಚುಲಿ. ಯಾಕಂದರೆ ನಾವು ಯಾರನ್ನೂ ದ್ವೇಷಿಸೋ ಅವಶ್ಯಕ ಅವಶ್ಯಕತೆ ಇರೋದಿಲ್ಲ.
ಹೌದು.
ಎಲ್ಲ ಹೋದ ಜನ್ಮದಲ್ಲಿ ಮಾಡಿರ್ಬೇಕು, ಅದಕ್ಕೆ ಹೆಂಗಾಯಿತು ಅಂತ.
ಹಾಂ
ಸೊ ನಾನು ಕೆಟ್ಟದನ್ನು ಮಾಡೋದನ್ನು ಮಾ ನನಗೆ ಕೆಟ್ಟದ್ದನ್ನು ಮಾಡೋದನ್ನು ಕ್ಷಮಿಸೋಕ್ಕಾಗತ್ತಲ್ಲ.
ಹಾಂ
So it's wonderful thought actually.
ಹೌದು.
ಆದರೆ ಅದನ್ನು ನಾವೇನಕ್ಕೆ ಬಳಸ್ತೀವಿ ಅಂದರೆ, ಈಗ ಒಂದು ದೇವರನ್ನ ಹುಟ್ಟು ಹಾಕಿ ದೇವರು ಮಾಡ್ತಾನೆ ಎಲ್ಲನೂ ಅಂತ ಹೇಳಿ, ಸೊ ದೇವರ ಹಿಡಿತಕ್ಕೆ ನಮ್ಮನ್ನು ತಂದು ಆ ದೇವರನ್ನ ಹಿಡಿತದಲ್ಲಿ ಇಟ್ಕೊಂಡಿರೋರು ಬೇರೆಯವರೆಲ್ಲರನ್ನೂ ಹಿಡಿತದಲ್ಲಿ ಇಟ್ಕೊತಾರೆ.
ಹ್ಮ್ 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 ಹೌದು.
ಅದೇ ವ್ಯವಸ್ಥೆ ಇಲ್ಲಿ ಆಗಿದ್ದ ವ್ಯವಸ್ಥೆ ಅದು. ಈ ವರ್ಣ ಸಿಸ್ಟಮ್ ಶುರುವಾಗಿದ್ದೇ ಹಾಗೆ.
ಹ್ಮ್ ಹ್ಮ್
ಎಲ್ಲೋ ಒಂದು ಕಡೆ ಒಂದು ವರ್ಗ ದೇವರನ್ನ ಬಳಸೋಕೆ ಶುರು ಮಾಡಿತು.
ಹ್ಮ್ ಓಕೆ.
ರಾಜರು ಯಾಕೆ ದೇವಸ್ಥಾನ ಕಟ್ಟಿಸ್ತಾ ಇದ್ರು?
ಹ್ಮ್
ಇವತ್ತಿಗೂ ಪೊಲಿಟಿಷಿಯನ್ಸ್ ಯಾಕೆ ದೇವಸ್ಥಾನ ಕಟ್ಟಿಸ್ತಾರೆ? ಅಷ್ಟೇ, ದೇವರನ್ನ ಹಿಡಿತದಲ್ಲಿ ಇಟ್ಕೊಂಡು ಜನಗಳನ್ನ ಹಿಡಿತದಲ್ಲಿ ಇಟ್ಕೊಂಡು. ಯಾಕಂದರೆ ಜನ ಜನ ದೇವರ ಹಿಡಿತದಲ್ಲಿದ್ದಾರೆ.
ಹ್ಮ್ ಹ್ಮ್
ಅದನ್ನು ಈ ಬಿಟ್ಟೀಚೆ ಬಂದು ಬರೀ ನಂಬಿಕೆಯಾಗಿ ಇದುವರೆಗೂ ಇರುವವರೆಗೂ ದೇವರು ಯಾರಿಗೂ ತೊಂದರೆ ಕೊಡಲ್ಲ.
ಓಕೆ.
ಇಲ್ಲಿದ್ದರೆ ತೊಂದರೆನೇ. ನಾನು ಕೊರೋನಾ ಎಕ್ಸಾಂಪಲ್ ಕೊಡ್ತಾ ಇದ್ದೆ.
ಹಾಂ
ಯಾರು ದೇವರಾಗಿದ್ರು ಅವಾಗ? ಯಾವ ಧರ್ಮ ಜಾತಿ ನೋಡಿದೆ ಎಷ್ಟು ಜನ ಮನೆಯನ್ನು ಬಿಟ್ಟು ಹೊರಗಡೆ.
ಯಾರು?
ನನ್ನ ಫ್ರೆಂಡ್ ಒಬ್ಬ ಎಹಸಾನ್ ಅಂತ ಅಂದ್ಬಿಟ್ಟು, is A Muslim.
hmm ಹ್ಮ್
ಅವನು ಒಬ್ಬ ಒಬ್ಬನೇ ಮಗ ಅವನಿಗೆ, ಚಿಕ್ಕ ಮಗ ಅವನು ಆವಾಗ, ಮ ಚಿಕ್ಕ ಮಗ ಅಂದರೆ ತುಂಬ ಚಿಕ್ಕವನಲ್ಲ, ಸ್ಕೂಲ್ಗೆ ಹೋಗ್ತಾ ಇದ್ದ ಹುಡುಗ.
ಹ್ಮ್ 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 ಹ್ಮ್
ಅವನ್ನ ಅವನ ಹೆಂಡ್ತಿನ ಇಬ್ಬರನ್ನೇ ಮನೆಯಲ್ಲಿ ಬಿಟ್ಟು ಬಂದು ಅವನು ಸುಮಾರು ಎರಡು ಮೂರು ತಿಂಗಳು ಹೊರಗಡೆ ಇದ್ದ.
ಹ್ಮ್ ಹ್ಮ್
ದಿವಸ ಬ್ಲಡ್ಡು, ಆಕ್ಸಿಜನ್ನು, ಊಟ ಸಪ್ಲೈ ಮಾಡ್ಕೊಂಡು, ಯಾವಾಗ ಏನು ಬರುತ್ತೆ ಗೊತ್ತಿಲ್ಲ, ಹೆಚ್ಚು ಕಡಿಮೆ ಯಾರಿಗೂ ಯಾವಾಗ ಸಾಯ್ತೀವಿ ಅಂತಲೇ ಗೊತ್ತಿರಲಿಲ್ಲ ಅವಾಗ.
ಹ್ಮ್ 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 ಹೌದೌದು.
ಸೊ ಆಗ ಕೆಲಸ ಮಾಡುವಂಥ ಇವರೆಲ್ಲರೂ ದೇವರು. ಯಾವ ಜಾತಿಯೂ ಇರಲಿಲ್ಲ, ಯಾವ ಧರ್ಮವೂ ಇರಲಿಲ್ಲ.
ಹ್ಮ್ ಹ್ಮ್
ಅಲ್ಲಿ ಅಲ್ಲಾನೂ ಇಲ್ಲ, ರಾಮನೂ ಇಲ್ಲ, ಯಾಮನೂ ಇಲ್ಲ, ಇವರೇ ದೇವರು, ಇವರೇ ಅಲ್ಲ, ಇವರೇ ರಾಮ ಎಲ್ಲ.
ಹ್ಮ್ ಓಕೆ. ಸರ್ ನಿಮ್ಮ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.